Hello, ನಮಸ್ಕಾರ ಎಲ್ರಿಗೂ. Welcome back to our YouTube channel. So ನಿಮಗೆ ಆಲ್ರೆಡಿ ಗೊತ್ತಿದೆ, ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಯಾವುದೂ ಕೂಡ ಅವರು ರದ್ದು ಮಾಡ್ತಾ ಇಲ್ಲ. ಸೊ ಎಲ್ಲ ಯೋಜನೆಗಳು ಮುಂದಿನ ಮುಂದೆ ಎಲ್ಲ ಹೇಗೆ ನಡೀತಾ ಇದ್ವೋ ಅದೇ ರೀತಿಯೇ ಇವಾಗಲೂ ಕೂಡ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ ಅನ್ನಭಾಗ್ಯದ ಯೋಜನೆ ಆಗಿರ್ಬೋದು, ಎಲ್ಲ ಐದು ಯೋಜನೆಗಳು ಕೂಡ ನಡೀತಾ ಇರ್ತವೆ ಅಂತ ಹೇಳಿ ಅಪ್ಡೇಟ್ ಬಂದಿದೆ. ನಾನು ಆಲ್ರೆಡಿ ವೀಡಿಯೋ ಮಾಡಿ ಹಾಕಿದರೆ ನೀವೆಲ್ಲರೂ ಕೂಡ ನೋಡಿರ್ತೀರ ಅಂತ ಕೂಡ ಅಂದ್ಕೊಂಡಿರ್ತೀನಿ. ಸೊ ಯಾವುದೇ ಕಾರಣಕ್ಕೂ ಯಾವುದೇ ಯೋಜನೆಗಳು ಕೂಡ ರದ್ದಾಗೋದಿಲ್ಲ. ಸೊ ಆದರೆ ನಾವು ಒಂದು ಅಪ್ಡೇಟನ್ನು ಇಲ್ಲಿ ಮಾಡಿಕೊಂಡ್ಲೇಬೇಕಾಗಿರುತ್ತೆ. ಅನ್ನಭಾಗ್ಯದ ಯೋಜನೆ ಆಗಲಿ ಅಥವಾ ಗೃಹಲಕ್ಷ್ಮಿ ಯೋಜನೆ ಆಗಿರಲಿ, ಯುವನಿಧಿ ಯೋಜನೆ ಆಗಿರಲಿ, ಯಾವುದೇ ಯೋಜನೆಗಳನ್ನು ನಾವು ಪಡ್ಕೋಬೇಕಾಗಿದ್ರು ಕೂಡ ನಮಗೆ ಮೇನ್ ರೇಷನ್ ಕಾರ್ಡು ಬೇಕಾಗಿರುತ್ತೆ. ಸೊ ರೇಷನ್ ಕಾರ್ಡಿಂದನೇ ಒಂದು ಅಪ್ಡೇಟನ್ನು ರಾಜ್ಯ ಸರ್ಕಾರ ನೀಡಿರುವಂಥದ್ದು. ಸೊ ಇದು ಬಂದು ನಿಮಗೆ ಗೊತ್ತಿರುವಂತೆ ಗೊತ್ತಿರೋ ಹಾಗೆ ಬಡತನ ರೇಖೆಗಿಂತ ಕಡಿಮೆ ಇರುವಂತಹ ಜನಗಳಿಗೆ ಈ ಪಡಿತರ ಚೀಟಿಯನ್ನು ಕೊಟ್ಟಿರ್ತಾರೆ. ಸೊ ಬಡತನ ರೇಖೆಗಿಂತ ಕಮ್ಮಿ ಇರೋರು ಮಾತ್ರನೇ ಈ ಯೋಜನೆಗಳಿಗೆ ಫಲಾನುಭವಿಗಳಾಗಿರ್ತಾರೆ. ಸೊ ಅದಕ್ಕೋಸ್ಕರ ಈ ಅಪ್ಡೇಟನ್ನು ನಾವು ಮಾಡ್ಕೊಳ್ಳೇಬೇಕು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಯಾವ ರೀತಿ ಅಪ್ಡೇಟ್ ಮಾಡ್ಕೊಬೇಕು, ಏನು ಅಪ್ಡೇಟ್ ಮಾಡ್ಕೊಬೇಕು, ಏನನ್ನು ಲಿಂಕ್ ಮಾಡಬೇಕು, ಯಾವಾಗ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ವೀಡಿಯೋನಲ್ಲಿ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಕೊನೆವರೆಗೂ ನೋಡಿ. ಇನ್ನೂ ಕೂಡ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ಮಾಹಿತಿಗಳು ನಿಮಗೆ ನೋಟಿಫಿಕೇಷನ್ ಡೈಲಿ ಸಿಗ್ತಾ ಇರುತ್ತೆ. ಸೊ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಸೊ ಇವಾಗ ಫಸ್ಟ್ ನೋಡೋದಾದರೆ ರಾಜ್ಯ ಸರ್ಕಾರ ನೀಡುತ್ತಿರುವಂತಹ ಪ್ರಮುಖ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಮತ್ತು ಅನ್ನಭಾಗ್ಯದ ಯೋಜನೆ ಇದು ಮೇಯ್ನ್ ಆಗಿರುತ್ತೆ. ಸೊ ಇದರಲ್ಲಿ ನೀವು ರೇಷನ್ ಕಾರ್ಡ್ ಕಂಪಲ್ಸರಿಯಾಗಿ ನಿಮಗೆ ರೇಷನ್ ಕಾರ್ಡು ಬೇಕೇ ಬೇಕಾಗಿರುತ್ತೆ. ರೇಷನ್ ಕಾರ್ಡನ್ನು ನೀವು ಇಟ್ಕೊಂಡಿರಲೇಬೇಕಾಗಿರುತ್ತೆ. ರೇಷನ್ ಕಾರ್ಡನ್ನು ಯಾರೆಲ್ಲ ಹೊಂದಿದ್ರು ನೋಡಿ ಅವರಿಗೆಲ್ಲರಿಗೂ ಕೂಡ ಮೊನ್ನೆ ಒಂದು ಅಪ್ಡೇಟ್ ಬಂದಿತ್ತು. ಜೂನ್ ಹದಿನಾಲ್ಕರ ಒಳಗಡೆ ನೀವು ಏನು ರೇಷನ್ ಕಾರ್ಡ್ ಜೊತೆಗೆ ಆಧಾರ್ ಕಾರ್ಡನ್ನ ಲಿಂಕ್ ಮಾಡ್ಕೊಳ್ಳೇಬೇಕು. ಹಂಗಿಲ್ಲ ಅಂತೇಳಿ ನಿಮಗೆ ಗೃಹಲಕ್ಷ್ಮಿ ಎಲ್ಲ ಯೋಜನೆಗಳು ಕ್ಯಾನ್ಸಲ್ ಆಗ್ತವೆ, ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಆಗುತ್ತೆ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದನೇ ಮಾಹಿತಿ ಹೊರಡಿಸಿದರು. ಸೊ ಆದರೆ ಈಗ ರೇಷನ್ ಕಾರ್ಡನ್ನು ಯಾರೆಲ್ಲ ಹೊಂದಿದರೋ ಅಂತ ಗ್ರಾಹಕರಿಗೆ ಕೇಂದ್ರ ಸರ್ಕಾರದಿಂದ ಒಂದು ಸಿಹಿ ವಿಚಾರವನ್ನು ತಿಳಿಸ್ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ, ಆಧಾರ್ಗೆ ಮತ್ತು ರೇಷನ್ ಕಾರ್ಡ್ ನಂಬರ್ಗೆ ಜೋಡಣೆ ಮಾಡುವ ಅವಧಿಯನ್ನು ಅವರು ವಿಸ್ತರಣೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇರೋದು. ಸೊ ಆಧಾರ್ ಕಾರ್ಡ್ಗೆ ಮತ್ತು ರೇಷನ್ ಕಾರ್ಡ್ಗೆ ಲಿಂಕ್ ಮಾಡಲೇಬೇಕು. ಲಿಂಕ್ ಮಾಡೋದಕ್ಕೆ ಈ ತಿಂಗಳು ಮೂವತ್ತರವರೆಗೆ ಮಾತ್ರ ಕಾಲಾವಕಾಶ ನೀಡಲಾಗಿತ್ತು. ಆದರೆ ಇವಾಗ ಬಂದ್ಬಿಟ್ಟು ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ, ಸೆಪ್ಟೆಂಬರ್ ಮೂವತ್ತರ ತನಕ ಇದನ್ನ ವಿಸ್ತರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು, ಅಂದರೆ ಜನಗಳಿಗೆ ಟೈಮ್ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ಅವಧಿಯನ್ನು ಇನ್ನೂ ಕೂಡ ನಮಗೆ ಜಾಸ್ತಿ ಕೊಟ್ಟಿರುವಂಥದ್ದು. ಸೊ ಇವಾಗ ನೀವು ಆಧಾರ್ ಕಾರ್ಡ್ಗೆ ನಂಬರ್ಗೆ ರೇಷನ್ ಕಾರ್ಡನ್ನು ನೀವು ಲಿಂಕ್ ಮಾಡಿಕೊಂಡ್ರೆ ಮಾತ್ರನೇ ನಿಮಗೆ ಮುಂದಿನ ತಿಂಗಳಿಂದ ಬರುವಂಥದ್ದು. ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆಯೇ ತುಂಬ ಜನ ತೆರಿಗೆದಾರರನ್ನು ಪತ್ತೆ ಹಚ್ಚಿದ್ದಾರೆ ಗೃಹಲಕ್ಷ್ಮಿ ಯೋಜನೆಗೆ. ಇನ್ನೂ ಕೂಡ ಅಮೌಂಟ್ ಸುಮಾರು ಅಷ್ಟು ಜನಗಳಿಗೆ ಬಂದಿಲ್ಲ ಅಲ್ವಾ? ಸೊ ಇವಾಗ ಅವರು ಮರುಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರನ್ನೇ ಮಾಹಿತಿಯನ್ನು ಹೊರಡಿಸಿದ್ದಾರೆ, ಆದೇಶವನ್ನು ಹೊರಡಿಸಿದ್ದಾರೆ. ಸೊ ಇವಾಗ ಅವರು ಮರುಪರಿಶೀಲನೆಯನ್ನು ಮಾಡಿಸ್ತಾ ಮಾಡ್ತಾ ಇದ್ದಾರೆ ರೇಷನ್ ಕಾರ್ಡನ್ನು ಮತ್ತು ನಿಮ್ಮ ಆಧಾರ್ ಕಾರ್ಡನ್ನು, ಬ್ಯಾಂಕನ್ನು, ಪ್ರತಿಯೊಂದನ್ನು ಕೂಡ. ಏನಕ್ಕೆ ಅಂತ ಹೇಳಿದ್ರೆ, ಆದಾಯ ತೆರಿಗೆ ಪಾವತಿದಾರರು ಕಂಡು ಬಂದಿದ್ದಾರೆ ಮತ್ತು ನಕಲಿ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟು, ದಾಖಲಾತಿಗಳನ್ನು ಕೊಟ್ಟು ಅರ್ಜಿ ಹಾಕಿರುವವರ ಸಂಖ್ಯೆ ಕೂಡ ಇದೆಯಂತೆ. ಸೊ ಅದಕ್ಕೋಸ್ಕರ ನಾವು ಮರುಪರಿಶೀಲನೆಯನ್ನು ಮಾಡಿಸ್ ಮಾಡ್ತಾ ಇದ್ದೀವಿ ಸೊ ಅಂತ ಹೇಳಿ ತಿಳಿಸ್ಕೊಟ್ಟಿರುವಂಥದ್ದು. ಸೊ ಯಾರೆಲ್ಲ ಈ ಥರ ಮರುಪರಿಶೀಲನೆ ಮಾಡಿಸಿದಾಗ ನಕಲಿ ಡಾಕ್ಯುಮೆಂಟ್ಸನ್ನು ಕೊಟ್ಟಿರ್ತಾರೋ ಅಥವಾ ತೆರಿಗೆ ಕಟ್ಕೊಂಡೇ ಅಪ್ಲಿಕೇಶನ್ ಹಾಕಿರ್ತಾರೋ, ಸೊ ಅಂಥವ್ರದ್ದೆಲ್ಲ ಕೂಡ ಇಲ್ಲಿ ರದ್ದು ಮಾಡ್ತಾರೆ. ಸೊ ಆಮೇಲೆ ನಿಮಗೆ ಅಮೌಂಟ್ ಬರುವಂಥದ್ದು. ಅದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ನಿಮಗೆ ಹಣ ಖಂಡಿತವಾಗಿಯೂ ಬಂದೇ ಬರುತ್ತೆ. ಸೊ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಲೇಬೇಕು, ಹಂಗಿಲ್ಲ ಅಂದರೆ ನಿಮಗೆ ಬರೋದಿಲ್ಲ. ಆಧಾರ್ ಕಾರ್ಡ್ಗೆ ಯಾರ್ದೆಲ್ಲ ರಿಂಗ್ ಲಿಂಕ್ ಆಗಿರಬೇಕು ಅಂತ ಕೇಳಿದ್ರೆ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟೂ ಜನದ್ದು ಕೂಡ, ಅಂದರೆ ಒಂದು ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನದ್ದು ಕೂಡ ಆಧಾರ್ ಕಾರ್ಡು ಲಿಂಕ್ ಆಗಿರಬೇಕು. ಅದು ಯಾವ ರೀತಿ ಲಿಂಕ್ ಮಾಡೋದು ಅಂತ ಕೂಡ ನಾನು ತಿಳಿಸ್ಕೊಡ್ತೀನಿ, ಕಂಪ್ಲೀಟಾಗಿ ನೋಡಿ. ಫಸ್ಟು ನೀವು ರೇಷನ್ ಕಾರ್ಡಲ್ಲಿ ಎಷ್ಟು ಜನದ ಲಿಂಕ್ ಆಗಿದೆ ಅಂತೇಳಿ ಚೆಕ್ ಮಾಡ್ಕೊಬೋದು. ಅದ್ರ ಬಗ್ಗೆ ಆಲ್ರೆಡಿ ನನ್ನ ಚಾನಲಲ್ಲಿ ವಿಡಿಯೋ ಇದೆ. ಸೊ ನಾನು ಆ ವಿಡಿಯೋದ ಲಿಂಕನ್ನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನಿಮ್ಮದು ಎಷ್ಟು ಜನ ರೇಷನ್ ಕಾರ್ಡಲ್ಲಿದ್ದಾರೆ, ಎಷ್ಟು ಜನದ ರೇಷನ್ ಕಾರ್ಡಲ್ಲಿ ಲಿಂಕ್ ಆಗಿದೆ, ಇನ್ನೆಷ್ಟು ಜನದ ಕೂಡ ಲಿಂಕ್ ಆಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಆಮೇಲೆ ಇನ್ನೊಂದು ವಿಡಿಯೋದ ಲಿಂಕ್ ಕೂಡ ನಾನು ಕೊಟ್ಟಿರ್ತೀನಿ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಸೊ ಅದರಲ್ಲಿ ಬಂದು ನಿಮಗೆ ಮೆನ್ಷನ್ ಮಾಡಿರ್ತೀನಿ, ನೋಡ್ಕೊಳ್ಳಿ. ರೇಷನ್ ಕಾರ್ಡನ್ನು ಚೆಕ್ ಮಾಡೋದಕ್ಕೆ ಮತ್ತು ration card Aadhaar card link ಹೇಗೆ ಮಾಡೋದು ಅಂತೇಳಿ ಎರಡು ವಿಡಿಯೋನೂ ಕೂಡ ನನ್ನ ಚಾನಲಲ್ಲಿ ಆಲ್ರೆಡಿ ಅಪ್ಲೈ ಆಗಿದೆ, ಅಪ್ಲೋಡ್ ಮಾಡಿದ್ದೀನಿ. ಸೊ ಆ ಎರಡು ವಿಡಿಯೋಗಳನ್ನು ನೋಡಿ ನೀವು ತಿಳ್ಕೊಂಡು ಮಾಡ್ಕೊಳ್ಳಿ. ಮಾಡಿಕೊಂಡ್ರೆ ಮಾತ್ರನೇ ಗೃಹಲಕ್ಷ್ಮಿ ಹಣ ಸಿಗೋದಿಲ್ಲ ಅಂದರೆ ಸಿಗಲ್ಲ. ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಕಾಲಾವಕಾಶ ತುಂಬ ಕಮ್ಮಿ ಇರೋದ್ರಿಂದ ನೀವು ಈಗಲೇ ಮಾಡ್ಕೊಳ್ಳಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.